ನಮಸ್ಕಾರ.
ಮೇಡಮ್, ಎಷ್ಟನೇ ಸಲ ಬರ್ತಾ ಇದೀರಾ ನೀವು?
ಇದು ನಾ ಲೆಕ್ಕ ಹಾಕ್ಕೊಂಡು ಬರಲ್ಲ, ನನಗೆ ಬರಬೇಕು ಅನ್ನಿಸ್ದಾಗ್ಲೆಲ್ಲ ನಾನು ಬರ್ತಾನೆ ಇರ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಇಲ್ಲಿ. ನನಗೆ ತುಂಬ ಅಗಾಧವಾದ ನಂಬಿಕೆ ಇದೆ, ನಂಬ್ತಾ ಇದ್ದೀನಿ, ಮುಂದೆನೂ ನಂಬ್ತೀನಿ. ಯಾವಾಗಲೂ ಬರಬೇಕು ಅನಿಸ್ದಾಗ್ಲೆಲ್ಲ ನಾನು ಬರ್ತಾ ಇದ್ದೀನಿ. ಇದು ನನ್ನ ತವ್ರ ಮನೆ ಥರ, ಅಮ್ಮ ನನ್ನ ತಾಯಿ, ತವ್ರ ಮನೆಗೆ ಬಂದಂಗೆ ಬರ್ತಾನೆ ಇರ್ತೀನಿ. ಮನುಷ್ಯರು ಅಂದಮೇಲೆ ಹಲವಾರು ಸಮಸ್ಯೆಗಳಿರುತ್ತೆ, ಒಂದೊಂದು ಸಮಸ್ಯೆಗಳನ್ನ ಹೇಳೋಕ್ಕಾಗಲ್ಲ ಅಲ್ವಾ, ಕೆಲವೊಂದು ಗೌಪ್ಯವಾಗಿಡ್ಬೇಕಾಗತ್ತೆ. ಎಲ್ಲರ ಥರನೂ ನನಗೂ ಸಮಸ್ಯೆ ಇರುತ್ತೆ. ಕಲಾವಿದೆ ಅಂದ ಕ್ಷಣಕ್ಕೆ ನನಗೆ ಸಮಸ್ಯೆ ಇರಲ್ವಾ? ನಂಬಿಕೆ ಅನ್ನೋದೇ ಒಂದು ಸ್ಪೆಷಲ್ಲು. ಇಲ್ಲಿ ಆ ಗುರುಗಳು ತುಂಬ ಸಣ್ಣ ವಯಸ್ಸು, ಅವ್ರ ಜ್ಞಾನ ತುಂಬ ಅಗಾಧವಾಗಿದೆ. ಅದು ನಮ್ಮನ್ನ ಮುಖ ನೋಡಿದ ತಕ್ಷಣ, ನಾವು ಹೋಗಿ ಅವ್ರನ್ನ ಭೇಟಿ ಮಾಡಿದ ತಕ್ಷಣ ಅವ್ರ ಮನ್ ನಮ್ಮಲ್ಲಿ ಏನು ನಡೀತಾ ಇದೆ, ಮುಂದೆ ಏನಾಗತ್ತೆ ಅನ್ನೋದನ್ನ ಅಲ್ಲಿ ಪಿಕ್ಚರ್ ಥರ ಹೇಳ್ತಾರೆ. ನಾವು ಪಿಕ್ಚರ್ನ ತೆರೆ ಮೇಲೆ ನೋಡ್ತೀವಿ, ಅವ್ರಿಗೆ ಅದೇನು ಗೊತ್ತಾಗುತ್ತೋ ಗೊತ್ತಾಗಲ್ವೋ ಗೊತ್ತಿಲ್ಲ, ಅವ್ರು ಅದನ್ನ ಹಾಗೆ ಹೇಳ್ತಾರೆ, ಅದು ಸತ್ಯವಾಗಿರತ್ತೆ. ಅದು ಇಂಥ ವಿಷಯಕ್ಕೆ ಬಂದಿದೀವಿ ಅಂತ ಹೇಳ್ತಾರೆ. ಅವ್ರು ಹೇಳುವಾಗ ಕಣ್ಣಲ್ಲಿ ನೀರು ಬರತ್ತೆ.
ಕಣ್ಣಲ್ಲಿ ನೀರು ಹಾಕಿದ್ರಿ ಮೇಡಮ್ ನೀವು?
ಹೌದು, ನಾನು ತುಂಬ ಆವಾಗ ಹೆಲ್ತ್ ಚೆನ್ನಾಗಿರ್ಲಿಲ್ಲ, ನನಗೆ ಆರೋಗ್ಯ ಚೆನ್ನಾಗಿರ್ಲಿಲ್ಲ. ಸೊ ಹಾಗಾಗಿ ಅವ್ರು ಹೇಳುವಾಗ ಆಗ ಅನ್ನಿಸ್ತು, ಕಣ್ಣಲ್ಲಿ ನೀರು ಬಂತು. ಫ್ಯಾಮಿಲಿ ಬಗ್ಗೆ ಕೆಲವಾರು ಸಮಸ್ಯೆಗಳಿತ್ತು ನಂದು. ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ಬಗೆಹರಿದಿದೆ, ನನ್ನ ಸಮಸ್ಯೆ ಎಲ್ಲ ಬಗೆಹರಿದಿದೆ. ಅದು ಅದಕ್ಕಾಗಿಯೇ ನಾನು ತುಂಬ ಹೆಚ್ಚಿಗೆ ಅಮ್ಮನ್ನ ನಂಬ್ತೀನಿ, ಇಲ್ಲಿ ಬರ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಹೇಗಿತ್ತು ಅಂದರೆ ಎಡುತ್ತಾ ಇದ್ದೆ, ಅಡೆತಡೆಗಳಿತ್ತು. ಬಂದು ಹೋದ್ಮೇಲೆ ಅಲ್ಲಿ ಇಲ್ಲಿ ಒಂದೊಂದು ಬಂದೇ ಬರುತ್ತೆ, ನಡಿತೀವಿ ಅಂದಮೇಲೆ ಕಲ್ಲು ಮುಳ್ಳು ಇದ್ದೇ ಇರತ್ತಲ್ವ, ಅಲ್ಲಿ ಇಲ್ಲಿ ಒಂದೊಂದು ಇದ್ದೇ ಇರುತ್ತೆ. ಆದರೆ ಮೊದಲಿನಷ್ಟಿಲ್ಲ ಅಷ್ಟೇ. ಮನಸ್ಸಿಗೆ ಸಂತೋಷ ಇದೆ, ಒಂದು ನೆಮ್ಮದಿ ಇದೆ, ಏನಾದರೂ ಸಾಧಿಸ್ತೀನಿ ಅನ್ನೋ ಒಂದು ಧೈರ್ಯ ಬಂದಿದೆ. ನಂಬಲೇಬೇಕು ಅದು. ನಮ್ ನಾನು ಹೇಳ್ತೀನ, ನಾನು ನಂಬಿದ್ದೀನಿ, ತುಂಬ ನಂಬಿದ್ದೀನಿ. ಮೊನ್ನೆ ನನ್ನ ತಂಗಿ ಮಗಳನ್ನ ಕರ್ಕೊಂಡು ಬಂದೆ, ನನ್ನ ತಂಗಿನ ಕರ್ಕೊಂಡ್ ಬಂದೆ. ನಾನು ಏನೋ ಮಾತೇ ಆಡಲಿಲ್ಲ, ಸುಮ್ಮನೆ ಗುರುಗಳನ್ನ ಬಾಗಿಲು ತೆಕ್ಕೊಂಡು ಗುರುಗಳ ಹತ್ರ ಹೋದೆ ಅಷ್ಟೇ. ಅವಳ ಸಮಸ್ಯೆನ ಹಾಗೆ ಹೇಳಿದ್ರು ಗುರುಗಳು, ನೀನು ಇದಕ್ಕೆ ಬಂದಿದ್ಯಾ, ನೀನು ನನ್ನ ತಂಗಿಗೂ ನೀನು ಇದಕ್ಕೆ ಬಂದಿದ್ಯಾ ಅಂತ. ನಾನು ಅವ್ರ ಹತ್ರ ಮಾತಾಡಲ್ಲ. ನಾನು ಮತ್ತೆ ಅವ್ರ ಫೋನ್, ಅವರು ಅನುಷ್ಠಾನದಲ್ಲಿ ಇರ್ತಾರೆ, ಅವಾಗ ಕಾಂಟ್ಯಾಕ್ಟಿಗೆ ಸಿಗಲ್ಲ ಅವರು. ನಾ ಹೇಳೂ ಇರಲಿಲ್ಲ ಬರ್ತಿದ್ದೀನಿ, ಅವ್ರು ಹೇಳಿದ್ರೆ ಹೇಳ್ದೇ ಬಂದ್ಬಿಟ್ಟಿದ್ದೀರಾ ಅಂತ ಹೇಳಿದ್ರು. ನಾ ಆ ಥರ ಅವ್ರು ಹೇಳೋದೆಲ್ಲ ಸತ್ಯ ಆಗತ್ತೆ. ಅದ್ರ ಹಂಗಾಗಿ ನಾನು ತುಂಬ ನಂಬ್ತೀನಿ.
ಮಿರಾಕಲ್ ಅನ್ಸಲ್ವಾ ಮೇಡಮ್?
ಅನ್ಸತ್ತೆ, ಮಿರಾಕಲ್ ಅಂತ ಅನ್ಸತ್ತೆ. ಆಮೇಲೆ ಇನ್ನೊಂದು, ಅಲ್ಲಿಂದ ಗೇಟಿಂದ ಒಳಗೆ ಬರ್ತಾ ಇದ್ದೀನಿ, ಗೇಟ್ ಹತ್ರ ನಾನು ಬರ್ಬೇಕಾದ್ರೆ ಬಸವ ರೆಡಿಯಾಗಿ ನಿಂತಿದ್ದ, ಎಲ್ಲರಿಗೂ ಪಾದ ಕೊಡ್ತಾ ಇದ್ದ. ಆ ಟೈಮು ನಾವು ಮನೆಯಿಂದ ಬರ್ಬೇಕಾದ್ರೆ ಒಂಚೂರು ಹಂಗೆ ಹಿಂಗೆ ಹೋಗೋದೋ ಬೇಡವೋ ಹೋಗೋದೋ ಬೇಡವೋ ಅಂತ ತರ್ಕ ಮಾಡ್ಕೊಂಡು ಹೊರಟ್ವು. ನಾವು ಬಂದಿದ್ದಕ್ಕೆ ಬಸವ ನಮಗೆ ಪಾದ ಕೊಡ್ಲೇ ಇಲ್ಲ. ಅಲ್ಲಿ ಅದನ್ನ ಅವಾಗ ನಂಬಬೇಕು ಅಂತ ಅನ್ಸುತ್ತೆ ಅನ್ಸಲ್ಲ.
ಅಂದ್ರೆ ಈ ಅನ್ಮನ್ಸಲ್ಲಿ ಬರಬಾರ್ದು ಒಂದು.
ಬರಬಾರ್ದು, ಬಂದ್ರೆ ಏಕ ಏಕಾಗ್ರತೆಯಿಂದ ಬರಬೇಕು, ನಂಬಿಕೆಯಿಂದ ಬರಬೇಕು. ಅದ್ ನನಗನ್ಸಿದ್ದು. ಅಲ್ಲಿ ಗೇಟ್ ಹತ್ರ ನಾವು ಬಂದಿದೀವಿ, ಬಸವ ಇಲ್ಲಿ ನಿಂತ್ಕೊಂಡಿದ್ದಾನೆ, ನಾವ್ ಇಲ್ಲಿ ಬರೋದಕ್ಕೂ ಬಸವ ಹಿಂದಕ್ಕೆ ತಿರ್ಕೊಂಡು ನಿಂತ್ಕೊಂಡ್ಬಿಟ್ಟ. ಬನ್ನಿ, ಎಲ್ಲರಿಗೂ ಒಳ್ಳೇದಾಗತ್ತೆ, ಕೇಳ್ಕೊಳ್ಳಿ, ನಿಮ್ ಕಷ್ಟಗಳು ಪರಿಹಾರವಾಗತ್ತೆ. ನಂಬಿ, ದೇವ್ರಿದಾಳೆ, ಆ ದೇವಿ ಇರೋದ್ರಿಂದನೇ ಭೂಮಿ, ಮಳೆ, ಬೆಳೆ, ಇನ್ನು ದಾನ ಧರ್ಮ ಅನ್ನೋದು ನಡೀತಾ ಇದೆ. ನಂಬಬೇಕು, ನಂಬಿ ನಮ್ಮ ಕಷ್ಟಗಳೇನಿದೆ ಅದನ್ನ ದೇವ್ರ ಹತ್ರ ಸಮರ್ಪಣೆ ಮಾಡ್ಕೋಬೇಕು, ನಿವೇದನೆ ಮಾಡ್ಕೋಬೇಕು, ಪರಿಹಾರವಾಗತ್ತೆ. ನಮ್ಮ ಮನಸ್ಸಿಗೆ ತಕ್ಕಂಗೆ ಎಲ್ಲ.